ಕುರು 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 ಬೀಸಿದ ಚರ ಚ ಉಟ್ರು ಅನ್ರಿ. ಕುರು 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 ಬೀಸಿದ ಚರ ಚರ ನಾದಿದ ಸಾದರ ಮಾವನಿಗೆ ರೊಟ್ಟಿ ಮಾಡಿ ಕೊಟ್ಟೆವ.
ಹಾಂ, ಈಗ ಎಡಗೈಯಲ್ಲಿ ಹಾಂ.
ಕುರು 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 ಬೀಸಿದ ಚರ ಚರ ನಾದಿದ ಸಾದರ ಮಾವನಿಗೆ ರೊಟ್ಟಿ ಮಾಡಿ ಕೊಟ್ಟೆವ. ಇನ್ನೊಂದು ಐತೆ, ಪುಟ್ಟದಾಗೈತ್ರಿ. ಅಕ್ಕಿ ಕುಟ್ಟೆ ನೋವು, ಅಕ್ಕಿ ಕುಟ್ಟೆ ನೋವು ಬಣ್ಣದ ಕೀಲೆ, ಅಕ್ಕಿ ಕೆರೆ ನೋವು, ಅಕ್ಕಿ ಕೆರೆ ನೋವು ಗಿಲು ಗಿಲು ಮುತ್ತಲಾಗ, ಅನ್ನ ಮಾಡೆ ನೋವು, ಅನ್ನ ಮಾಡೆ ನೋವು ಸಾಂಬಾರ ತಪಲಾಗ, ಉಣ್ಣ ಕೊಟ್ಟೆವು, ಉಣ್ಣ ಕೊಟ್ಟೆವು ಬೆಳ್ಳಿಯ ತಾಟಿನ್ಯಾಗ. ಹೆಂಗದ್ರಿ ನಮ್ಮ ಹಾಡ, ಹಿಂದಿನ ಹಾಡು?
ಹಾಡ್ರಿ.
ಅಲ್ಲ, ಕಡೆಗೂ ಸೋರ್ನು ಮಾಡಕ್ ಹಚ್ಚಿದ್ರು ನೋಡು.
ಹಾಂ.
ಅಲ್ಲ, ಹಿಂದಿನ ಕಾಲದೆಲ್ಲ ಈಗ ವ್ಯಾಯಾಮ ಆಗಿ ಬಲವಂತರ ಆಗ್ಬಿಟ್ರು.
ಏ, ದಿನ ದಿನ ಆಡ್ತೀರಿ ನೀವು, ನೀವು ಹೊರಕಿಂತ ಇವತ್ತು ನೋಡಿ, ದಿನ ಆಡ್ತೀವಿ ಅದನ್ನು.
ಹಾಂ.
ದಿವಸದ
ಈಗ ಬಲಗೈಯಿಂದ ಎಡಗೈ, ಎಡಗಾಲು, ಎಡಗೈಯಿಂದ ಬಲಗೈ. 1, 2, 3, 4, 5, 6, 7, 8, 9, 10.
ಇದನ್ನು ಮಾಡುತ್ತೆ.
ಹಾಂ, ಹೊಳ್ಳಿ ಕುಳಿತು ಮಾಡೋದ ಲೂಸನಿಂಗ್ ಎಕ್ಸಸೈಸ್. ಕುತ್ತಿಗೆ ಹಿಂಗೆ ಹಾಕ್ರಿ. ಮುಂದೆ, ಹಿಂದೆ, ಮುಂದೆ, ಹಿಂದೆ. ಹಾಗೆ ಕುತ್ತಿಗೆಯನ್ನು ಬಲಗಡೆ ಬಾಗಿಸ್ರಿ, ಹಾಗೆ ಎಡಗಡೆ ಬಾಗಿಸ್ರಿ. ಬಲಗಡೆ, ಹಾಗೆ ಎಡಗಡೆ, ಬಲಕ್ಕೆ, ಹಾಗೆ ಎಡಕ್ಕೆ, ಬಲಗಡೆ, ಹಾಗೆ ಎಡಗಡೆ. ಮೂರು ಸಾರಿ ಆದಮೇಲೆ ನಿಲ್ಲಿಸ್ರಿ. ನಂತರ ನಿಮ್ಮ ಕುತ್ತಿಗೆಯನ್ನು ಬಲಗಡೆ ತಿರುಗಿಸ್ರಿ, ಹಾಗೆ ಎಡಗಡೆ ತಿರುಗಿಸ್ರಿ. ಬಲಗಡೆಗೆ, ಹಾಗೆ ಎಡಗಡೆ, ಬಲಗಡೆ, ಹಾಗೆ ಎಡಗಡೆ. ಮೂರು ಸಾರಿ ಆದಮೇಲೆ ನಿಲ್ಲಿಸ್ರಿ. ನಂತರ ವೃತ್ತಾಕಾರವಾಗಿ ತಿರುಗಿಸ್ರಿ. ಕೆಳಗೆ, ಬಲಕ್ಕೆ, ಮೇಲೆ, ಎಡಗಡೆ ಮತ್ತು ಕೆಳಗೆ. ಹಾಗೆ ಉಲ್ಟಾ ತಿರುಗಿಸ್ರಿ. ಎಡಗಡೆ, ಮೇಲೆ, ಬಲಗಡೆ, ಕೆಳಗೆ. ಹಾಗೆ ಎರಡನೇ ಸುತ್ತು ಬಲದಿಂದ ಎಡಕ್ಕೆ, ಎರಡನೇ ಸುತ್ತು ಉಲ್ಟಾ ತಿರುಗಿಸ್ರಿ. ಹಾಗೆ ಮೂರನೇ ಸುತ್ತು, ಮೂರನೇ ಸುತ್ತು ಉಲ್ಟಾ ತಿರುಗಿಸ್ರಿ. ಓಕೆ, ಮೂರು ಸುತ್ತುಗಳಾದ್ಮೇಲೆ ನಿಲ್ಲಿಸ್ರಿ. ನೆಕ್ಸ್ಟ್ ನಿಮ್ಮ ಸೊಂಟಕ್ಕೆ ವ್ಯಾಯಾಮ. ಸೊಂಟಕ್ಕೆ ವ್ಯಾಯಾಮ ಎರಡು ಕೈಯಿಂದ ಎಡಗಡೆ ಇಟ್ಕೊಂಡು ನಿಮ್ಮ ಹಣೆ ಅಥವಾ ಮೂಗನ್ನು ನೆಲಕ್ಕೆ ಮುಟ್ಸೋಕೆ ಪ್ರಯತ್ನ ಮಾಡಿ. ಎಸ್, 1, ಬಲಕ್ಕೆ 2, ಹಾಗೆ ಎಡಕ್ಕೆ 3, ಹಾಗೆ ಬಲಕ್ಕೆ 4, ಹಾಗೆ ಎಡಬದಿಗೆ 5, 6, 7,
ಇದು ಬೇಷ್ ಆಗತ್ತೆ ನೋಡು.
8, 9, 10. ಹಾಂ, 10 ಟೈಮ್ಸ್ ಆದಮೇಲೆ ನಿಲ್ಲಿಸಿ. ಓಕೆ, ನೆಕ್ಸ್ಟ್ ಬೆನ್ನಿಗೆ ಉಸಿರು ಅಂತ ಮೇಲೆ, ಉಸಿರು ಬಿಡುತ್ತಾ ಕೆಳಗೆ. 1. ನೆಕ್ಸ್ಟ್ ಮತ್ತೆ ಉಸಿರು ಅಂತ ಮೇಲೆ, ಉಸಿರು ಬಿಡುತ್ತಾ ಕೆಳಗೆ. 2. ಉಸಿರು ಅಂತ ಮೇಲೆ, ಉಸಿರು ಬಿಡುತ್ತಾ ಕೆಳಗೆ. 3, 4, 5, 6, 7, 8, 9, 10. Okay, next ಈಗ ಮುಂದಕ್ಕಾಯ್ತು. ಇವಾಗ ಹಿಂದ್ಗಡೆ ಎರಡು ಕೈ ಸಪೋರ್ಟ್ ತಗೋರಿ ಹಿಂದೆ. ಉಸಿರು ಅಂತ 1, 2, 3, 4, 5, 6, 7, 8, 9, 10. Okay, ಇವಾಗ ಬೆನ್ನಿಗಾಯಿತು. ನೆಕ್ಸ್ಟ್ ಮೊಣಕಾಲುಗಳಿಗೆ ಉಸಿರು ತಗೊಂತ ಮಡಚ್ರಿ. 1, ಉಸಿರು ಬಿಡುತ್ತಾ ಚಾಚ್ರಿ. 2, ಎಷ್ಟಾಗುತ್ತೆ ಅಷ್ಟು ಹತ್ರ ಹೇಳ್ಕೋಬೇಕು. 3, 4, 5, 6, 7, 8, 9, 10. ಈಗ ಅದೇ ರೀತಿ ಎಡಗಾಲು ಉಸಿರು ಅಂತ ಹೇಳ್ಕೋಬೇಕು, ಉಸಿರು ಬಿಡುತ್ತಾ ಚಾಚಬೇಕು. ರೆಡಿ? 1, 2, 3, 4, 5, 6, 7, 8, 9, 10. Next ಇವಾಗ ಎರಡು ಕಾಲು ಸೇರಿಸಿ. ಇದಕ್ಕೆ ಮೊಣಕಾಲು ನೋವು ಕಡಿಮೆ ಆಗುತ್ತೆ, ಬ್ಯಾಕ್ ಪೇನ್ ಕೂಡ ಕಡಿಮೆ ಆಗುತ್ತೆ. ರೆಡಿ? 1, ಎಷ್ಟಾಗುತ್ತೆ ಅಷ್ಟು ಹತ್ರ ಹೇಳ್ಕೋರಿ, ನೀವು ಹೇಳ್ಕೋರಿ. ಉಸಿರು ಬಿಡುತ್ತಾ ಕಾಲು ಚಾಚಿರಿ. 2, ಟೂ ಅಂತ ಮಾಡ್ತೀರಿ ಪೂರ. ಎಷ್ಟಾಗುತ್ತೆ ಅಷ್ಟು ಹತ್ರ ಚಾಚ್ರಿ. 3, ಟೂ ಅಂತ ಮಾಡ್ತೀರಿ. ಉಸಿರು ಬಿಡುತ್ತಾ ಚಾಚ್ರಿ. 4, 5, 6, 7, 8, 9, 10. ಇಷ್ಟು ಮಾಡಿ ಮೊಣಕಾಲು ತಾವ ಆಟೋಮೆಟಿಕ್ ಕಡಿಮೆ ಆಗ್ತಾ ಬರ್ತಾವೆ.
ನಾ.
ಆದ್ರೆ ಉಸಿರು ತೊಳೆದು ಉಸಿರು ಬಿಡೋದು ಕರೆಕ್ಟ್ ಮಾಡ್ಬೇಕು ನೀವು. ಉಸಿರು ತೊಳೆದು ಉಸಿರು ತೊಗೋಬೇಕಾದ್ರೆ ಉಸಿರು ತಗೋಂತ ಕಾಲನ್ನು ಮಡಚ್ಕೋಬೇಕು. ಉಸಿರು ಬಿಡ್ತಾ ಕಾಲನ್ನು ಚಾಚಬೇಕು. ಎಷ್ಟು ನಿಧಾನ ಆಗುತ್ತೆ ಅಷ್ಟು ನಿಧಾನ ಮಾಡ್ರಿ.
ಹಿಂಗೆ ಮಾಡಿರೋದು ಎದಕ್ಕೂ ಎಫೆಕ್ಟ್ ಆಗಲ್ಲ ಅದು. ಉಸಿರು ತೊಗೊಳೋದು ಉಸಿರು ಬಿಡೋದು ಮಾಡ್ಬೇಕು. ನಿಮ್ಮ ಸ್ಟಾರ್ಟಿಂಗ್ ಮೊಣಕಾಲು ನೋವು ಇದ್ದವ್ರಿಗೆ ಪೂರ ಇಲ್ಲಿ ಮುಟ್ಸೋಕ್ಕಾಗೋದಿಲ್ಲ. ಅವಾಗ ಇಷ್ಟೇ ಬರ್ತಿರ್ತಾವೆ, ಇಷ್ಟಿಷ್ಟೇ ಮೊಣಕಾಲು ನೋವು ಇತ್ತಂದ್ರೆ. ನಿಮ್ಮ ಹಿಂಬಡಿ ಇಲ್ಲಿಗೆ ಹತ್ತಪ್ಪ ಅಂದ್ರೆ ನಿಮ್ಮ ಮೊಣಕಾಲು ನೋವು ಪೂರ ಹೋದಂಗೆ.
ಹ್ಮ್.
ನಿಮ್ಮ ಹಿಂಬಡಿ ಏನಿದೆಯಲ್ಲ ನೀವು ಪ್ರೆಷರ್ ಹಾಕಿ ನೋಡ್ಬೇಕು, ಅವಾಗ ಆಟೋಮೆಟಿಕ್ ನಿಮ್ಮ ಮೊಣಕಾಲು ನೋವೆಲ್ಲ ಹೋಗ್ತಾವೆ. ಸರ್ ಹೇಳ್ತಾರೆ ಅಂತೇಳಿ ಹಿಂಗೆ ಹೇಳ್ಕೊಂಡು ಮುಚ್ಚಿಸ್ಕೋಬೇಡ್ರಿ. ನಿಮ್ಮ ಸಾಮರ್ಥ್ಯ ಎಷ್ಟಿರುತ್ತೆ ಅಷ್ಟೇ ಹೇಳ್ಕೊರಿ. ಇದು ಪ್ರತಿದಿನ ಮಾಡ್ತಾ ಬರಬೇಕು. ಇಷ್ಟೇ ಇಷ್ಟ ಬರಲಿ ಬೇಕಾದ್ರೆ ಒಂದನೇ ದಿವಸ, ಆಮೇಲೆ ನಾಲ್ಕನೇ ದಿವಸ, ಐದನೇ ದಿವಸ ಇಷ್ಟು ಬರುತ್ತೆ, ಆಮೇಲೆ ಈ ಕ್ರಮೇಣ ಬಂದ ಬರುತ್ತೆ. ನಿಮ್ಮ ಮೊಣಕಾಲು ನೋವು ಆಟೋಮೆಟಿಕ್ ಕಡಿಮೆ ಆಗ್ತಾ ಬರ್ತೈತಿ. ಇದನ್ನು ಮೊಣಕಾಲು ನೋವು ಪ್ರತಿದಿನ ಮಾಡಲೇಬೇಕು. ಇದನ್ನು ಬೆಳಗ್ಗೆ ಯೋಗ ನೀವು ಲೂಸಿಂಗ್ ಮಾಡ್ತಿರಲ್ಲ, ಆ ಟೈಮಲ್ಲಿ ಮಾಡ್ಕೊಂಡು ನೆಕ್ಸ್ಟ್ ಆಸನಗಳನ್ನ ಮಾಡ್ಕೊರಿ, ಗೊತ್ತಾಯ್ತಾ? ನೆಕ್ಸ್ಟ್ ಇನ್ನೊಂದು ಮೊಣಕಾಲು ನೋವು ಸಂಬಂಧಪಟ್ಟಂಥದ್ದೇ, ಈ ಕಾಲುಗಳನ್ನು ಚಿಪ್ ಹಾರಿಸ್ಬೇಕಲ್ಲ, ಗೊತ್ತಿದೆಯಲ್ಲ? ನೀವು ಹಿಂದವ್ರು ಮಾಡ್ತಿದ್ರಲ್ಲ,
ಹ್ಞೂ.
ಗೊತ್ತೈತಲ್ಲ? ಎಸ್, ಇದನ್ನೊಂದು ಸ್ಟಾರ್ಟಿಂಗ್.
ಫಿಸಿಯೋಥೆರಪಿ ಅದನ್ನ ಹೇಳ್ತಾರ.
ಹಾಂ
ದವಾಖಾನಿಗೆ ಹೋದ್ರ ಫಿಸಿಯೋಥೆರಪಿ ಅದನ್ನ ಮಾಡಾಕ.
ಹಾಂ, ಫಿಸಿಯೋಥೆರಪಿ ಅದನ್ನ ಹೇಳ್ತಾರೆ. ನಾವು ನೀವು ಹಿರಿಯರಿಂದ ಅದನ್ನ ಹೇಳಿರಿ, ಈ ಯೋಗ ಸರ್ಗಳು ಯೋಗಾಸನ ಮಾಡಿಸೋರು ಅದನ್ನೇ ಹೇಳ್ತಾರೆ ಈಗ. ಓಕೆ, ಹಾಂ, ಸ್ಟಾರ್ಟಿಂಗ್ ಒಂದು 20 ಸಲ ಅಥವಾ 50 ಸಲ ಮಾಡಿರಿ, ಆಮೇಲೆ ಕ್ರಮೇಣ 100 ಗಂಟೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿರಿ, ಈ ರೀತಿ ನಿಮ್ಮ ಚಿಪ್ಪಗಳನ್ನು ಹಾರಿಸ್ಕೋಬೇಕು, ಮೇಲೆ ಕೇಳ್ಕೋಬೇಕು. ಬರ್ತಾವಲ್ರಿ ಯಶೋದವ್ರ?
ಇನ್ನೇ ಇವತ್ತು ಬರಲ್ಲ, ಇನ್ನೂ ಸ್ವಲ್ಪ ಸಾಧನೆ ಮಾಡ್ಬೇಕು.
ಹಾಂ, ಈ ರೀತಿ ಮೇಲೆ ಕೇಳ್ಕೋಬೇಕು ಅವನ್ನ. ಒಂದು 20 ಸ್ಟಾರ್ಟಿಂಗ್ ಒಂದನೇ ದಿವಸ, ಎರಡನೇ ದಿವಸ, ಆಮೇಲೆ ಕ್ರಮೇಣ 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 ಮಾಡ್ತಾ ಮಾಡ್ತಾ ಒಂದು 50 60 ದಿವಸ ಒಂದು 100 ಮಾಡಿರಪ್ಪ ಅಂದ್ರೆ ಮೊಣಕಾಲು ನೋವುಗಳು. ಯಾಕಂದರೆ ಇಲ್ಲಿ ಒಂದು ದ್ರವ ಇರ್ತೈತಿ, ಆ ಗ್ರೀಸ್ ಹೆಂಗಿರ್ತದೆ ಹಂಗತೆ ಮೊಣಕಾಲೊಳಗೆ. ಆ ಗ್ರೀಸ್ ಕಡಿಮೆ ಆದಾಗ ಕಟ ಕಟ ಶಬ್ದ ಬರೋದು, ನೋವಾಗೋದು, ಹಿಡ್ಕೊಳ್ಳೋದು ಮಾಡ್ತಾ ಇರುತ್ತೆ. ನಾವು ಈ ಥರ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಉತ್ಪತ್ತಿ ಆಗುತ್ತೆ, ಮೊಣಕಾಲು ನೋವಿಗೆ ಪರಿಹಾರ.
ಸ್ವಲ್ಪ ಸ್ವಲ್ಪ ಯಾಕಾರ ಅಷ್ಟು ಬರಲ್ಲ ರೀ ಇನ್ನು.
ಅದ ಈಗ ನಿಮ್ಗೆ ರೂಢಿ ಇಲ್ಲ, ಈಗ ಹೊಸದಾಗಿ ಕಲಿಬೇಕಾದಾಗ ರೂಢಿ ಇರಲ್ಲ.
ಹ್ಞೂ ಹ್ಞೂ ರೀ. ಹ್ಞೂ.
ನೀವು ಪ್ರತಿದಿನ ಈ ರೀತಿ ಮೇಲೆ ಕೇಳ್ಕೋಬೇಕು ಅವನು ಅಷ್ಟೇ, ಮತ್ತೇನಿಲ್ಲ. ನಮ್ಗೆ ಗೊತ್ತೈತಿ, ನಾವು ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ನೀವು ಮೊಣಕಾಲು ನೋವಿರೋರು ಅದಿರಿ ಈಗ ಒಂದು 3-4 ಜನ.
ಅಷ್ಟು ರೀ, ಮೂರ್ನಾಲ್ಕು ಜನ ಅಲ್ಲ, ಎಲ್ಲರಿಗೆ ಅದಾವ ರೀ. ಈಗ ಮೊಮ್ಮಕ್ಕಳಿಗೆ ಅದ ರೀ ಮೊಣ್ಕಾಲು ನೋವು, ಈಗ ಈಗ ಗುಡ್ಡ ಆಡ ತಿಂದು.
ಎಷ್ಟು ವಯಸ್ಸಿನ ಮೊಮ್ಮಕ್ಕಳು ರೀ?
ಕರ್ಕೊಂಬಾ ಆಕಿನ್ ದೊಡ್ಡಾಕಿನ.
ಹಿರೇಕಿರಿ ಯವ್ವ ನನ್ನ ಕಾಲು ನೋವು ಅಂತಾಳೆ. ಏನಾರು ಕೊಡತ್ತೆ.
ಅವ್ರು ಬರೋ ನೋವು ಬೇರೆ, ನಿಮಗೆ ಬರೋ ನೋವು ಬೇರೆ. ನಿಮಗೆ ವಯಸ್ಸಾದ್ಮೇಲೆ ಸವಕಳಿ ಬರ್ತೈತಿ ಹೊಳ್ಳಿ.
ಅಲ್ಲ, ಏನಾರು ತಂದು ಕೊಡೋರು ಕಾಲು ನೋವು ಅದ ಅಂತಾಳೆ ರೀ.
ಹಾಂ
ಏನಾರು ತಂದು ಕೊಡಂದ್ರೆ ಕಾಲು ನೋವು ಅದ ಬಿಡ್ರಿ ಅಮ್ಮ ನನಗೆ.
ಹಾಂ, ಹಿಂಗೆ
ಹೌದವ್ವ, ನನಗೇನು ವಯಸ್ಸಿನಾಗ ಹಿರಿಯಾಕಿ ನೀನು, ಅದಕ್ಕೆ ನೋವು ಅದ ಬಿಡು ಅಂತೀನಿ.
ಹಿಂಗೆ ಒಂದು 20ರಿಂದ 50 ಸಲ ಮಾಡಿರಿ. ಸ್ಟಾರ್ಟಿಂಗ್ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊತ ಬರ್ರಿ. ನೆಕ್ಸ್ಟ್ ಪಾದಕ್ಕೆ ವ್ಯಾಯಾಮ. ಪಾದನ ಮುಂದೆ ಹಿಂದೆ, 1 2, 3, 4, 5, 6, 7, 8, 9, 10. Next.
ಇದೊಂಥರ ನರ ಜಗ್ಗುತ್ತೆ ನೋಡ್ರಿ, ಹಿಂಗೆ ಮಾಡ್ತಾನೆ.
ಹಾಂ, ಅದ.
ನರ ಜಗ್ತ ನೋಡ್ರಿ.
ಇದಕ್ಕೂ ಕೂಡ ಮೊಣಕಾಲು ನೋವು ಕಡಿಮೆ ಆಗ್ತಾ ಬರ್ತದೆ. ಹಿಂಡಿಗಳ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಈಗ ನಿಮ್ಮ ಪಾದಗಳನ್ನು ವೃತ್ತಾಕಾರವಾಗಿ ತಿರುಗಿಸ್ಬೇಕು. ಬಲಗಡೆ 1, ಬಲಗಡೆಯಿಂದ ಎಡಕ್ಕೆ 1, 2, ಸ್ವಲ್ಪ ಕಾಲಗಲ ಇಟ್ಕೊಂಡು ಪೂರ ನೆಲಕ್ಕೆ ಮುಟ್ಸೋಕೆ ಸಾಧ್ಯ ಆದ್ರೆ ಮುಟ್ಟಿಸ್ರಿ. 3, 4, 5, 6, 7, 8, 9, 10. ಈಗ ಉಲ್ಟಾ. 1, 2, 3, 4, 5, 6, 7, 8, 9, 10. Okay, next ನಿಮ್ಮ ಕಾಲುಗಳಿಗೆ ವ್ಯಾಯಾಮ. 1, 2, 3, 4, 5, 6, 7, 8, 9, 10. Okay, ಇಷ್ಟು ಮಾಡ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಈ ಚಪ್ಪಾಳೆ ತಟ್ಟನ್ರೆ. ಈಗ ನೀವು ಏನು
ಈಗ 5 ವರ್ಷ ಆತಂದ್ರೆ ನಮ್ಗೆ ಬರಕ್ ಇಲ್ಲಿಗೆ.
ಹಾಂ, 5 ವರ್ಷ. ಆತಲ್ಲ.
ಇವತ್ತು ನೋಡ್ರಿ ಚೇಂಜ್ ನೀವೆಲ್ಲ ಹೇಳಿದ್ದು.
ಅಲ್ಲ, ಅದ ಚೇಂಜ್ ಹೇಳ್ತಿರ್ತೀವಿ.
ಹ್ಞೂ.
ನೀವು ಗ್ಯಾಪ್ ಮಾಡೋಣ ಚೇಂಜ್ ಹೋಗ್ಬಿಡ್ತದೆ ಮತ್ತಲ್ಲ.
ಹೋಗ್ಬಿಡ್ತು. ಯಾಕಂದ್ರೆ ಬಂದ್ರೆ ಈಗ ಬಂದ ಬರ್ತಾರೆ.
ಹಾಂ, ಹೊಸ ಹೊಸ ಆದ.
ಅಲ್ಲ, ಆ್ಯಕ್ಚುಲಿ ಇವ ನಮಗೆ ಇಫೆಕ್ಟ್ ಆಗುದು.
ಇವ ಮೇನ್.
ಇವ.
ಇವತ್ತೇನು ಹೇಳಿದಲ್ರಿ ಸರ, ಇವು ಮೊಣಕಾಲು ಅದು ಕಾಲು ಹರಿ ಎಲ್ಲದಕ್ಕೂ ಇವು ಭಾಳ ಚಲೋ ನೋಡ್ರಿ ಇವತ್ತು ಹೇಳಿದ್ರು.
ಹಾಂ, ಮತ್ತು ಇವನ್ನ ನಾವು ಹೇಳ್ತಿರ್ತೀವಿ ಹೊಸ ಹೊಸವು, ಮತ್ತು ನೀವು ಕಂಟಿನ್ಯೂ ಬರ್ಕೊಂತ ಹೋದ್ರಪ್ಪ ಅಂದ್ರೆ ಮತ್ತೆ ಇವ್ನ ಸೇರಿಸ್ತೀವಿ. ಅವನ ಹಳೆ ಕಡಿ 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 ಮಾಡ್ತೀವಿ, ಹೊಸವು ಸೇರಿಸ್ತಿರ್ತೀವಿ.
ಮಾಡಿ ಸರ್.
ನೆಕ್ಸ್ಟ್ ಈ ಚಪ್ಪಾಳೆ ಹೊಡೆಯೋಣ.
ಇವು ಮೊಣಕಾಲು ಅದು ಎಲ್ಲದಕ್ಕೂ ಭಾಳ ನಿಮ್ಮ ಕರ್ಮ.
ರೆಡಿನಾ? Ready? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40. Okay, relax. ವಿಶ್ರಾಂತಿ. ವಿಶ್ರಾಂತಿ ಸಾಕು. ನಿಧಾನವಾಗಿ ಅಂತಾರೆ. ಓಕೆ, ಇವಿಷ್ಟು ಲೂಸನಿಂಗ್ ಎಕ್ಸಸೈಸ್. ನಾವು ಮೊನ್ನೆ ಒಳಗಡೆ ಮಾಡಿಸಿಲ್ರೆ, ಇವರು ಬರ್ತಾ ಇದ್ದಾಗ ಒಂದೆರಡು ದಿವಸ ಮಾಡಿಸಿದ್ವಲ್ಲ.
ನಾ ಬಂದಿಲ್ಲ ಬಿಡ್ರಿ.
ಹಾಂ, ಮತ್ತು ಅದಕ್ಕೆ ನೀವು ಕಂಟಿನ್ಯೂ ಬರ್ಕೊತ ಇದ್ರೆ ಹೊಸ ಹೊಸವು ಬರ್ತಾ ಇರ್ತಾವ. ಹಳೆ ಕಡಿಮೆ ಮಾಡೋದು, ಹೊಸವು ಸೇರಿಸೋದು ಅದಕ್ಕೆ. ಈಗ
ಈಗ ಇವತ್ತೇನ್ ಮಾಡಿದಿ ಇವ ಅಗತ್ಯ ಇರುದ್ರಿ ನಮಗ.
ಭಾರಿ, ಹಾಂ, ಅಗತ್ಯ ಇವ ಇರೋದು ಇವು ಭಾರಿ ಅದ.
ಅಗತ್ಯ. ಹಾಂ, ಹಂಗಂದ್ರೆ ಈಗ ಹಾಂ ಹಾಂ ನಿಂತು ಮಾಡುವ ಒಂದು ದಿವ್ಸ ಮಾಡಿರಿ, ಒಂದು ದಿವ್ಸ ಕೂತ್ ಮಾಡಿರಿ.
ಇಷ್ಟು ಸರ್ ಒಂದಿನ ಇವ್ನು ಮಾಡಿಸಿ ಸರ್, ಒಂದಿನ ಬೇರೆ ಮಾಡಿಸಿ ಅಂದ್ರೆ ಹಾಂ ರೀ, ಒಂದಿನ ನಿಂತು ಮಾಡೋಣ್ರಿ, ಒಂದಿನ ಇವತ್ತು ಹೇಳಿದ್ರೆ ಇವನು ಮಾಡಿರಿ ಸರ್.
ಹ್ಞೂ.
ಅಲ್ಲಿ ಇದು ಫುಲ್ ಬಾಡಿ ಇದ್ದಂಗ
ಹಾಂ, ಬಾ ಸಡ್ಲ ದಿನ ಮಾಡಿದ್ವಿ ಅಂದ್ರೆ
ಅದಕ್ಕೆ ನಿಮ್ಗೆ ಹಾಡು ಹಾಡಿದ್ರಲ್ಲ, ನಮಗೆ ಅವು ಎಲ್ಲ ನೆನಪಾದವು. ಕುಳಿತು ಮಾಡೋ ಲೂಸನಿಂಗ್ ಎಕ್ಸಸೈಸ್. ಹಾಡು ಹಾಡ್ಕೊಂತ ನಮಗೆ ಗೊತ್ತಾಕಿದ್ರಿ. ನೀವು ಹಾಡು ಹಾಡ್ಕೊಂತ ಬಿಸಾಕತ್ತೀರಲ್ಲ.
ಅಯ್ಯೋ, ಮತ್ತೆ ದಿನ ಮಾಡ್ತೀರಿ ಸರ್ ನಾವನ್ನ.
ಎಲ್ಲ ಮಾಡ್ತೀರಿ. ಇವನ್ನೆಲ್ಲ ಓದಿದ್ದು ಅವಾಗ ಕೊಡ್ತಿದ್ರೆ ಬೇಸಿದ್ರೆ ಎದ್ದು ಬಿಡ್ತಿದ್ರೆ.
ನೀವು ಇಲ್ರಿ. ಹ್ಞೂ ರೀ.
ಮತ್ತು ಅದಕ್ಕೆ ಮೊಣಕಾಲು ನೋವಿಗೆ ಹೇಳಿ ನೋಡ್ರಿ ಅವ್ರು ಮೊನ್ನೆ.
ಹ್ಞೂ ರೀ.
ಇವು ಮೊಣಕಾಲು ನೋವಿದ್ರೆ ಕಂಟಿನ್ಯೂ ಮಾಡ್ರಿ, ಅವನ್ನ ಸಂಜೆ ಮುಂದೆ ಮಾಡಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳಿನ ಅವ್ರಿಗೆ.
ಎರಡು ಹೊತ್ತು ಆಗಲ್ಲ, ಮುಂಜಾನೆ ಬರೀ ಹೊಟ್ಟೆಲಿ ಇರ್ತಾವಲ್ಲ ಭಾರ, ಮುಂಜಾನೆ ಆಗಲ್ಲ.
ಹಾಂ, ಓಕೆ, ಮೇಲೆ ಬರ್ರಿ.
ಸಾಯಂಕಾಲ ಆಗಲ್ಲ.
ಏನ್ ಮಾಡಿ ಬಿಡ್ತೀವಿ ಇದ ಕರೆ ರೀ.
ಹ್ಞೂ, ಈಗ ಬೇಡ.